ಆ ಮೂಲ ಉದ್ದೇಶ ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರಬೇಕು ಖುಷಿ ಇರಬೇಕು ನೆಮ್ಮದಿ ಇರಬೇಕು ಅಂತ ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು ಗುರುಗಳು ಭಕ್ತನ ಉದ್ಧಾರಕ್ಕಾಗಿ ಸಮಾಜದ ಶ್ರೇಯಸ್ಸಿಗಾಗಿ ತಾನೇ ನೌಕೆಗೊಳ್ತಾಯಿತ್ತು ಹೇಗೆ ನೋಡಿ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದರೆ ಜಂಗಿನ ಊರು ಒಬ್ಬ ಕಾಲಿಗೆ ಜಂಕ್ ಕೊಟ್ಕೊಳ್ಳೋದು ಅವನು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿಗೆ ಇದ್ದ ಅಲ್ಲಿ ಬಂದು ಜಂಕ್ ಶಬ್ದ ಮಾಡವನು ಅವು ಒಳಗೆ ಹೋಗವನು ನೋಡ್ತಾ ಇದ್ದ ಏನು ಇವರು ಬಾಗಿಲು ಸಾರಿಸಿದರೋ ಇಲ್ವೋ ಇವರು ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಇದ್ದರು ಜೋಳದ ಹಿಟ್ಟು ಒಂದೇಳಿ ಹಿಟ್ಟು ತಗೊಳ್ಳೋದು ಜಾಸ್ತಿ ತಗೊಳ್ಳೋಂಗಿಲ್ಲ ಕಾಯಿಕ ದಾಸೋಗ ಅಂತ ಒಂದು ಇಡೀ ಜೋಳಿ ಹಿಟ್ಟು ತಗೊಳ್ಳೋದು ಜೋಳಿಗೆ ಹಾಕೊಳ್ಳೋದು ಈಗ ಎಲ್ಲಾರು ಮನೆಗೂ ಹೋಗ್ತಾ ಅವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದ್ರಿ ಸ್ನಾನ ಮಾಡಿರಿ ಬಾಗಲು ಸಾರಿಸ್ರಿ ಅಡುಗೆ ಮನೆ ತೀರಿ ಪಾತ್ರೆ ಬೆಳೆದ್ರಿ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಹೇಳ್ತಾಯಿದ್ರು ಅವರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾಯಿದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಅಂತ ಅವ್ರಿಗೆ ಹೇಳ್ತಾ ನೋಡಿ ಇಂಥರ ಮನೆಗೆ ಹೋಗಿದ್ದೆ ಅವ್ರು ಎದ್ದಿಲ್ಲ ಬಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಅವರೇ ಮಾಡಿರೋರು ಶಸ್ತ್ರಪವಾಡ ಅಂತ ಕಳ್ಸರು ಮುಳ್ಳಾವಿಗೆ ಇವತ್ತು ಅವೆಲ್ಲ ಒಂದು ಆಡ ವಸ್ತುವಾಗಿಬಿಟ್ಟಿದ್ದಾವೆ ಒಬ್ಬ ಬರೋನು ಗಂಟೆ ಅಲ್ಲಾಡ್ಸೋನು ಮನೆ ಮುಂದೆ ಮುಳ್ಳ್ಯಾವಿಗೆ ಮೇಲೆ ನಿಂತ್ಕೊಳ್ಳೋನು ಮುಳ್ಳವಗೆ ಮೇಲೆ ನಿಂತ್ಕೊಂಡ್ರೆ ನೋವು ಯಾರಿಗೆ ನಿಂತವನಿಗೆ ಗಂಟೆ ಹಾಲಡಿಸಿದ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವ್ರ ಮಕ್ಕಳಿಗೆ ಸ್ನಾನ ಮಾಡಿಸಲ್ವಂತೆ ಕೂಡ ಹಂಗೆ ಕಾಪಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಮುಳ್ಳಾವಿಗೆ ನಿಂತ್ಕೊಂಡು ಗಂಟೆ ಅಲ್ಲಿ ನಡೆಸ್ತಾಯಿದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ತಗೊಳ್ತಾಯಿತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿ ಇನ್ಮೇಲೆ ಹಂಗೆ ಮಾಡಲ್ಲ ನಾನು ಅಂಥೇಳಿ ಅವ್ರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದೆ ನೋಡಿ ಕಾಯಕ ಸಿಕ್ಕ ದುಡ್ಡು ತಗೊಳಂಗಿಲ್ಲ ಒಂದಿಡೀ ಹಿಟ್ಟು ಅವಂದು ನಾಲ್ಕು ಕಾಣಿಗೊಂದು ಒಂದಷ್ಟೇ ಇಳಿದು ಹೋಗ್ತಾಯಿತ್ತು ಅದಕ್ಕೂ ಮೀರ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪವಾಡೋದು ಮತ್ತೊಬ್ಬರನು ಅವನ ಮನೆ ಮುಂದೆ ಬಂದು ಮುಳ್ಳವರಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗೆ ಇರುತ್ತಲ್ಲ ಇವತ್ತು ಇಲ್ಲ ಅದೊಂದು ಚುಚ್ಕಾಯಿ ಮುಡ್ತಿದ್ದ ಫ್ರಸ್ ಬೀಳ್ತಾಯಿತ್ತು ಮತ್ತೆ ಗಂಟೆ ಅಲ್ಲಿ ಎಲ್ಲ ಜನ ಸೇರೋರು ಯಾಕೆ ಇವನು ಐನರ್ಗು ಬೆಲೆ ಕೊಡಲ್ವಂತೆ ಆ ಪೂಜೆ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ ಹೆಂಗೆ ನೀನು ಯಾಕೆ ನಾವು ತಗೊಳ್ತೀಯ ಅವರ ಉದ್ಧಾರಕ್ಕಾಗಿ ಇವು ಮಠಗಳು ಮಾನ್ಯಗಳು ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂತ ಸಂಕೀರ್ಣ ಆದರ್ಶ ತತ್ವಗಳು ಅವರು ನೋವು ತಗೊಳ್ತಿದ್ದ ಮತ್ತು ಅವ್ರ ಕೆಳಗಿಳಿತ ಇದ್ದ ಒಂದು ಕಾಲು ರೂಪಾಯಿ ಇದ್ದ ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು ಇವತ್ತು ಅದು ಯಾವುದು ಇಲ್ಲ ಇವತ್ತು ಐನರ್ಗೆ ಕರಿಯರು ಸ್ವಾಮಿಯರು ಕರಿಯರು ವಾರವರ್ ಕರಿಯರು ಹಬ್ಬಕ್ಕೆ ಕರಿಯರು ಅಲ್ಲಿಯೂ ಇಲ್ಲ ಈಗ ಹುಟ್ಟಿದಾಗ ಸತ್ತಾಗಿ ಎರಡು ಸತಿ ಕರೀತಾರೆ ಅದು ಇದೆ ಇಲ್ಲವೂ ಗೊತ್ತಿಲ್ಲ ಆದರೆ ಇವತ್ತು ನಮ್ಮ ಜಗದೀಶು ನೋಡಿರಿ ಎಂಥ ಒಂದು ಸಂಪ್ರದಾಯ ಮನೇಲಿ ನಾನೂರು ವರ್ಷಗಳಿಂದ ಒಂದು ದೇವಿ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳೊಂದಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ ನಾಡಿಗೆ ಮಳೆ ಬೆಳೆ ಬರ್ತದೆ ನಾಡಿಗೆ ಆರೋಗ್ಯ ಬರ್ತದೆ ಒಂದು ಶಕ್ತಿ ಬರ್ತದೆ ಆರಾಧನೆ ಮಾಡ್ಕೆ ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಮದುವಾಗಿ ಒಂದು ಬಾಗಿಣ ಇದ್ದೀವಿ ಎಲ್ಲರನ್ನ ಇಲ್ಲಿ ನೋಡ್ರಿ ಬಾಗಿಣ ಅಂದರು ಮದುವೆ ಮದುವೆ ಏನು ಮಾಂಗಲ್ಯ ಏನು ಸೀರೆ ಅಂದ್ರೆ ಏನು ಆನಂತರ ಬಾ ತಲೆ ಕಟ್ತಿರೋತ ಬಾಸಿಂಗ ಅಂದ್ರೆ ಏನು ಎಲ್ಲಕ್ಕೂ ಅರ್ಥ ಇದೆ ಬಾಗಿಣ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಏನು ಬಾಗಿನ ಬಾಗಿಣ ಬಾಗಿಣ ನೋಡಿ ಬಾಗಿನ ಬಾಗಿ ನಡೆಯಬೇಕು ಮಗಳೇ ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ ವರ್ಷ ವರ್ಷ ಬಿಟ್ಟು ಅದರಲ್ಲಿ ಏನಿರುತ್ತೆ ಎರಡು ಮರ ಇಟ್ಟಿರ್ತಾರೆ ಅದರೊಳಗೆ ಒಂದು ತರಕಾರಿ ಹಾಕಿರ್ತಾರೆ ಒಂದು ರವಜೆ ಹಾಕಿರ್ತಾರೆ ಒಂದು ಹಣ್ಣು ಹಾಕಿರ್ತಾರೆ ಒಂದು ಕನ್ನಡಿ ಇಟ್ಟಿರ್ತಾರೆ ಅಮುನಚ್ಚಿ ಅರಿಶ್ನ ಕುಂಕುಮ ಇಟ್ಟಿರ್ತಾರೆ ಅದನ್ನು ಪೂಜೆ ಮಾಡಿ ಪೂಜೆ ಮಾಡಿ ಕೊಡ್ತಾರೆ ಅಂದರೆ ಮಗಳು ತಾಯಿ ಹೇಳ್ತಾಳೆ ಆ ತರಕಾರಿ ಇಲ್ಲ ಅಂತ ಗಲಾಟೆ